ನಮ್ಮ ಮಕ್ಕಳು ಸಮಾಜದವರ ಜೊತೆಗೆ ಅಥವಾ ಬೇರೆಯವ್ರ ಜೊತೆಗೆ ಹೇಗೆ ಸಮರ್ಥವಾಗಿ, Strong ಆಗಿ, ಪವರ್ಫುಲ್ ಆಗಿ ತಮಗೆ ಬೇಕಾದಂತೆ ಬದುಕಲಿಕ್ಕಾಗಬೇಕು, ತಮ್ಮ ಸ್ವಂತಿಕೆಯಿಂದ ಇರ್ಲಿಕ್ಕಾಗಬೇಕು, ತಮ್ಮ ಇಷ್ಟವನ್ನ, ತಮ್ಮ ಮಾತನ್ನ, ತಮ್ಮ ಅಭಿಪ್ರಾಯವನ್ನ, ತಮ್ಮ ಯೋಚನೆಗಳನ್ನ ಸಮರ್ಥವಾಗಿ ಇಟ್ಟು ಆ ರೀತಿಯಲ್ಲಿ ಬದುಕಲಿಕ್ಕಾಗಬೇಕು, ಸ್ವಂತಿಕೆಯಿಂದ ಬದುಕಬೇಕು ಅಂತ ನಾವು ಬಯಸ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಮನೆಯೊಳಗಡೆ ನಮ್ಮ ಮಕ್ಕಳು ನಮ್ಮ ಜೊತೆಗೆ ಇದ್ರೆ ನಾವು ಅದ್ರ ಜೊತೆಗೆ ಹೇಗಿರ್ತೀವಿ? ಸಹಜವಾಗಿ ಅವ್ರಿಗಿಂತ ನಾನು ದೊಡ್ಡವನು ವಯಸ್ಸಿನಲ್ಲಿ, ದೇಹ ದೊಡ್ಡ ಇರಬಹುದು, ಜಾಸ್ತಿ ಶಕ್ತಿ ಇರಬಹುದು. ಸೊ ನಾನು ಜಾಸ್ತಿ ಪವರ್ಫುಲ್ ಇದ್ದೀನಿ, ಜಾಸ್ತಿ Strong ಇದ್ದೀನಿ. ಈ ಪವರನ್ನ, ಈ ಸ್ಟ್ರೆಂತನ್ನ ನಾನು ಮಕ್ಕಳ ಜೊತೆಗೆ ಹೇಗೆ ಬಳಸ್ತಿದ್ದೀನಿ? ನನ್ನ ಮಕ್ಕಳು ನನ್ನಲ್ಲಿರುವಷ್ಟೇ ಪವರ್ಫುಲ್ ಆಗಿ, ನನ್ನಲ್ಲಿರುವಷ್ಟೇ Strong ಆಗಿ ನನ್ನ ಜೊತೆಗೆ ಇರ್ಲಿಕ್ಕೆ ಅವಕಾಶ ಕೊಡ್ತಿದ್ದೀನ? ನನ್ನ ಜೊತೆಗೆ ಆರ್ಗ್ಯೂ ಮಾಡ್ಲಿಕ್ಕೆ ಕೊಡ್ತಿದ್ದೀನ? ನನ್ನ ಜೊತೆಗೆ ಭಿನ್ನಾಭಿಪ್ರಾಯ ಹೇಳಲಿಕ್ಕೆ ಕೊಡ್ತಿದ್ದೀನ? ನನ್ನ ಜೊತೆಗೆ ಅವ್ರಿಷ್ಟ ಬಂದಂಗೆ ಅವ್ರಿಗೆ ಇರ್ಲಿಕ್ಕೆ ಅವಕಾಶ ಕೊಡ್ತಿದ್ದೀನ? ಅವ್ರಿಷ್ಟವಾದ ಮಾತನ್ನ, ಅವರಿಷ್ಟವಾದ ಯೋಚನೆಗಳನ್ನ, ಅವರಿಷ್ಟವಾದ ಅಭಿಪ್ರಾಯಗಳನ್ನ ಸಮರ್ಥವಾಗಿ, ಪವರ್ಫುಲ್ ಆಗಿ ನನ್ನ ಜೊತೆಗೆ ಮಾತಾಡ್ಬಹುದಾ? ನನ್ನ ಜೊತೆಗೆ ಸಿಟ್ಟು ಬಂದ್ರೆ ಸಿಟ್ಟು ಮಾಡಬಹುದಾ? ನನ್ನ ಜೊತೆಗೆ ಅವರಿಗೆ ಇಷ್ಟ ಇಲ್ದದ್ದನ್ನ ಹೇಳ್ಬಹುದಾ? ನನ್ನ ಕುಂದು ಕೊರತೆಗಳನ್ನ ಅವ್ರು ಹೇಳ್ಬಹುದಾ? ನನ್ನಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಅದನ್ನು ಹೇಳ್ಬಹುದಾ ಅವರು? ನನ್ನಲ್ಲಿ ಏನು ಇಷ್ಟವಾಗದದ್ದಿದೆ ಅದನ್ನು ಅವ್ರು ನನಗೆ ಹೇಳ್ಬಹುದಾ? ಆ ರೀತಿ ಹೇಳಲಿಕ್ಕೆ ನಾನು ಅವಕಾಶ ಕೊಡ್ತಿದ್ದೀನ? ನನ್ನ ಜೊತೆ ಆರ್ಗ್ಯೂ ಮಾಡ್ಲಿಕ್ಕೆ ಅವಕಾಶ ಕೊಡ್ತಿದ್ದೀನ? ನನ್ನ ಜೊತೆಗೆ ಭಿನ್ನಾಭಿಪ್ರಾಯವನ್ನ ಹೇಳಲಿಕ್ಕೆ ಅವಕಾಶ ಕೊಡ್ತಿದ್ದೀನ? ನಾನು ಅವರ ಭಿನ್ನಾಭಿಪ್ರಾಯವನ್ನ ಸ್ವಾಗತ ಮಾಡ್ತಿದ್ದೀನ, ಅಕ್ಸೆಪ್ಟ್ ಮಾಡ್ತಿದ್ದೀನ? ಮಕ್ಕಳು ಸಮಾಜದವ್ರ ಜೊತೆಗೆ ಹೇಗಿರ್ಬೇಕು ಅಂತ ನಾನು ಬಯಸ್ತೀನೋ ಹಾಗೆ ಅವರು ನನ್ನ ಜೊತೆಗೆ ಇರ್ಲಿಕ್ಕೆ ಆಗ್ಬೇಕಿದೆ. ಮೊದಲು ನನ್ನ ಜೊತೆಗೆ ಇರ್ಲಿಕ್ಕೆ ನಾನು ಅವಕಾಶ ಕೊಡ್ಬೇಕಿದೆ. ನಾನು ಹೆದರ್ಕೊಳ್ಳೋ ಮಗನ ಜೊತೆಗೆ ನೀ ಹೆದರಬಾರ್ದು, ಎದೆಗಾರಿಕೆಯಿಂದ ಇರಬೇಕು, ನೀ ಧೈರ್ಯದಿಂದ ಮಾತಾಡಬೇಕು ಅಂತ ಹೇಳಬಹುದು. ಅವರು ಅದೇ ಧೈರ್ಯದಿಂದ ಪವರ್ಫುಲ್ ಆಗಿ ನನ್ನ ಜೊತೆಗೆ ಮಾತಾಡ್ಲಿಕ್ಕೆ ಹಿಡಿದ್ರೆ ನನಗೆ ಎದುರುತ್ತರ ಕೊಟ್ಟಂಗೆ ಅನಿಸ್ಬಹುದು, ನನಗೆ ಅಗೌರವ ತೋರ್ತಂಗೆ ಅನಿಸ್ಬಹುದು, ಹಠ ಮಾಡ್ತಿದ್ದಾರೆ ಅನ್ಸ್ಬಹುದು, ಯಾವಾಗ ನೋಡ್ರು ಸಿಟ್ಟು ಅನ್ಸ್ಬಹುದು, ಹೇಳಿದ್ದೊಂದು ಕೇಳಲ್ಲ ಅನ್ಸ್ಬಹುದು. ನನ್ನ ಮಕ್ಕಳು ನಾನು ಹೇಳ್ದಂಗೆ ಕೇಳುವಂತೆ ನಾನು ಮಾಡ್ತಿದ್ದೀನಿ ಅಂತಾದ್ರೆ ಅವರು ಪ್ರಪಂಚದೊಂದಿಗೂ ಹಾಗೆ ಇರ್ತಾರೆ. ಹೇಗೆ? ಪ್ರಪಂಚ ಹೇಳ್ದಂಗೆ ಅವ್ರು ಕೇಳ್ತಾರೆ. ಇವ್ರಿಗೆ ಬೇಕಾದಂಗೆ ಪ್ರಪಂಚದಲ್ಲಿ ಅವ್ರು ಬದುಕಬೇಕು ಅಂತಾದ್ರೆ ಅವ್ರಿಗೆ ಬೇಕಾದಂಗೆ ನನ್ನ ಜೊತೆಗೆ ಬದುಕಲಿಕ್ಕೆ ನಾನು ಅವಕಾಶ ಕೊಡ್ಬೇಕಿದೆ. ತಾಯಿ ಬೇರಿದೆಯಲ್ಲ ಗಿಡಕ್ಕೆ, ಅದು ತುಂಬಾ ಪ್ರಧಾನ. ಮನೆ ಮೊದಲ ಪಾಠಶಾಲೆ ಅಂತಿದೆಯಲ್ವಾ, ಮನೆಯೊಳಗಿನ ಸಂಬಂಧದಲ್ಲಿ ಅವ್ರು ಹೇಗಿರ್ತಾರೋ ಹೊರಗಡೆ ಹಾಗೇ ಆಗ್ಲಿಕ್ಕೆ ಹೊರಟಿದೆ ಮುಂದೆ. ಮನೆಯೊಳಗಡೆ ಅದರಲ್ಲೂ ಅಪ್ಪ ಅಮ್ಮನ ಜೊತೆಗೆ ತಾಯಿ ಬೇರಿದ್ದಂತೆ ಅದು. ಇಲ್ಲಿ ಬದಲಾಗ್ಬೇಕಿದೆ, ಹೊರಗಡೆ ಆಟೋಮೆಟಿಕ್ ಆಗ್ತದೆ. ಪ್ರಪಂಚ ಎದುರಿಸೋದು ತುಂಬಾ ಕಷ್ಟ ಅಲ್ಲ ಅಪ್ಪ ಅಮ್ಮನ ಎದುರಿಸಿದ ಮೇಲೆ. ನಮ್ಮ ಸ್ವಂತ ಅಪ್ಪ ಅಮ್ಮನ ಜೊತೆಗೆ ನಮಗೆ ಆರ್ಗ್ಯೂ ಮಾಡ್ಲಿಕ್ಕಾದ್ರೆ, ನಮ್ಮ ಭಿನ್ನಾಭಿಪ್ರಾಯವನ್ನು ಹೇಳಲಿಕ್ಕಾದ್ರೆ, ನಮ್ಗೆ ಇಷ್ಟ ಇಲ್ದದ್ದನ್ನು ಹೇಳಲಿಕ್ಕಾದ್ರೆ, ನಮ್ಗೆ ಏನ್ ಅನಿಸ್ತಿದೆ ಅದನ್ನು ಓಪನ್ ಆಗಿ ಹೇಳಲಿಕ್ಕಾದ್ರೆ, ಪವರ್ಫುಲ್ ಆಗಿ ಇರ್ಲಿಕ್ಕಾದ್ರೆ, ಸ್ಟ್ರೇಟ್ ಆಗಿರ್ಲಿಕ್ಕಾದ್ರೆ ಪ್ರಪಂಚವನ್ನು ಎದುರಿಸೋದು ಯಾವ ಮ್ಯಾಟ್ರು ಆಗಲ್ಲ. ಯಾಕೆಂದ್ರೆ ನಾನು ಅಪ್ಪ ಅಮ್ಮನ ಜೊತೆಗೆ ಹಾಗಿರ್ಬೇಕಾದ್ರೆ ಅಪ್ಪ ಅಮ್ಮನ ನಾನು ಒಪ್ಕೊಂಡ್ರು ಅಂದ್ರೆ ನನಗದು ಶಕ್ತಿಯಾಗಿ ಬದಲಾಗ್ತದೆ. ಅದೇ ಶಕ್ತಿ ನನ್ನೊಳಗೆ ಕುತ್ಕೊಂಡು ಪ್ರಪಂಚವನ್ನು ಎದುರಿಸ್ಲಿಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತದೆ. ಪ್ರಪಂಚವನ್ನು ಸಮರ್ಥವಾಗಿ ಎದುರಿಸ್ಬಿಡ್ತೀನಿ ನಾನು. ಹಾಗಾಗಿ ನಾವು ಪಾಲಕರು ನಮ್ಮ ಮಕ್ಕಳು ನಮ್ಮ ಹತ್ರ ಬಂದ್ಕೊಂಡು ಅವ್ರು ಹಾಗೆ ಮಾಡಿದ್ರು, ಇವ್ರು ಹೀಗೆ ಮಾಡಿದ್ರು, ಹಂಗಾಯ್ತು ಹಿಂಗಾಯ್ತು ಅಂತ ಹೆದರ್ಕೊಂಡು ಹತ್ಕೊಂಡು ಬರ್ತಿದ್ರೆ ನಾವು ಅವರಿಗೆ ಉಪದೇಶ ಮಾಡೋದಲ್ಲ ಬೇಕಾಗಿದ್ದು. ಅವರು ಆ ರೀತಿ ಆಗೋಂಗಾಗಿದ್ದು ನನ್ನ ಜೊತೆಗಿನ ವ್ಯವಹಾರದಲ್ಲೇ ಮೊದಲು.
ನನ್ನ ಜೊತೆಗೆ ಅವರಿಗೆ ಸಮರ್ಥವಾಗಿ ಎದುರಿಸ್ಲಿಕ್ಕಾಗಿಲ್ಲ, ನನ್ನ ಜೊತೆಗೆ ಸಮರ್ಥವಾಗಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ನಾನು ಹತ್ತಿಕ್ಕಿದ್ದೀನಿ. ಆ ಹತ್ತಿಕ್ಕಿದ ಪರಿಣಾಮ ಅವ್ರು ಸಮಾಜದಲ್ಲೂ ಅದನ್ನೇ ಅನುಭವಿಸ್ತಿದ್ದಾರೆ. ಹಾಗಾಗಿ ನನ್ನ ಮಕ್ಕಳು ಜೀವನದಲ್ಲಿ Strong ಆಗಿರ್ಬೇಕು ಅಂದ್ರೆ ಅವರು ನನ್ನ ಜೊತೆಗೆ Strong ಆಗಿ ವ್ಯವಹರಿಸ್ಲಿಕ್ಕೆ ನಾನು ಬಿಡಬೇಕಾಗ್ತದೆ. ನನ್ನ ಮಕ್ಕಳು ಪವರ್ಫುಲ್ ಆಗಿರ್ಬೇಕು ಅಂತಾದ್ರೆ ನನ್ನ ಜೊತೆಗೆ ಪವರ್ಫುಲ್ ಆಗಿರ್ಲಿಕ್ಕೆ ನಾನು ಅವಕಾಶ ಕೊಡಬೇಕಾಗ್ತದೆ. ನನ್ನ ಮಕ್ಕಳು ಬೇರೆಯವ್ರ ಜೊತೆಗೆ ತಮಗೇನು ಅನಿಸ್ತದೆ ಅದನ್ನು ಓಪನ್ ಆಗಿ ಸ್ಟ್ರೇಟ್ ಆಗಿ ಹೇಳುವಂಗೆ ಆಗ್ಬೇಕು ಅಂತಾದ್ರೆ ಅವರಿಗೆ ಆ ರೀತಿ ನನ್ನ ಜೊತೆಗೆ ಇರ್ಲಿಕ್ಕೆ ಮೊದಲು ಅವಕಾಶ ಕೊಡಬೇಕಿದೆ. ನನ್ನ ಮಕ್ಕಳು ದೊಡ್ಡವರಾಗಬೇಕು ಅಂದ್ರೆ ನನ್ನ ಜೊತೆಗೆ ಅವ್ರಿಗೆ ದೊಡ್ಡವರಾಗ್ಲಿಕ್ಕೆ ಅವಕಾಶ ಕೊಡಬೇಕಿದೆ. ನನ್ನ ಮಕ್ಕಳ ಮಾತನ್ನ ಪ್ರಪಂಚ ಕೇಳಬೇಕು ಅಂತಾದ್ರೆ ನನ್ನ ಮಕ್ಕಳ ಮಾತನ್ನ ನಾನು ಕೇಳಬೇಕಾಗ್ತದೆ ಮೊದಲು. ನನ್ನ ಮಕ್ಕಳ ಮಾತನ್ನ ಪ್ರಪಂಚ ಸ್ವಾಗತ ಮಾಡಬೇಕು ಅಂದ್ರೆ ನನ್ನ ಮಕ್ಕಳ ಮಾತನ್ನ ನಾನು ಮೊದಲು ಸ್ವಾಗತ ಮಾಡಬೇಕಾಗ್ತದೆ. ಯಾಕಂದ್ರೆ ನನ್ನ ಜೊತೆಗಿನ ವ್ಯವಹಾರದಲ್ಲಿ ಏನ್ ನಡೀತದೋ ಅದೇ ರೀತಿಯಲ್ಲೇ ಪ್ರಪಂಚದ ಜೊತೆಗೂ ಅವರಿಗೆ ನಡೀಲಿಕ್ಕೆ ಹೊರಟಿದೆ. ಇದು Swachanda. ಧನ್ಯವಾದ.